ಕಾವ್ಯ ಇದೆ, ಅದನ್ನು ದಯವಿಟ್ಟು ತಾವೆಲ್ಲರೂ ವೀಕ್ಷಿಸಬೇಕು. ದಯವಿಟ್ಟು ಶಾಂತರಾಗಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ಬಸವಣ್ಣನವರು ಜಗತ್ತು ಕಂಡ ಅಪರೂಪದ ಮಹಾ ಮಾನವತಾವಾದಿಗಳು. ಶಿವಯೋಗ, ಕಾಯಕ, ದಾಸೋಹ, ಸಮಾನತೆ ಮತ್ತು ಸ್ವಾತಂತ್ರ್ಯತೆ ಇಂತಹ ಮಹೋನ್ನತ ಮೌಲ್ಯಗಳ ಮೂಲಕ ಈ ನಾಡನ್ನು ಉದ್ಧರಿಸಿದ ಅಪೂರ್ವ ಯುಗಪುರುಷರು. ಬಸವಣ್ಣನವರು ಪ್ರತಿಪಾದಿಸಿದ ಜೀವನ ಮೌಲ್ಯಗಳನ್ನು ಜನಮಾನಸಕ್ಕೆ ತಲುಪಿಸಬೇಕೆಂಬ ಸದಾಶಯದೊಂದಿಗೆ ಹುಟ್ಟಿಕೊಂಡ ಸಮರ್ಥ ಸಂಘಟನೆಯೇ ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟ. ಎರಡು ಸಾವಿರದ ಇಪ್ಪತ್ತೈದು ಜೂನ್ ಮೂವತ್ತರಂದು ಧಾರವಾಡದಲ್ಲಿ ಜರುಗಿದ ಲಿಂಗಾಯತ ಮಠಾಧಿಪತಿಗಳ ಸಮಾಲೋಚನೆ ಸಭೆಯಲ್ಲಿ ಸುಮಾರು ಮುನ್ನೂರಕ್ಕೂ ಅಧಿಕ ಪರಮ ಪೂಜ್ಯರು ಭಾಗವಹಿಸಿದ್ದರು. ಎಲ್ಲರೂ ತಮ್ಮ ತಮ್ಮ ಅಭಿಪ್ರಾಯ ಮಂಡಿಸಿ ಕೊನೆಗೆ ಬಸವ ತತ್ವ ಪ್ರಸಾರಕ್ಕಾಗಿ ಟೊಂಕ ಕಟ್ಟಿ ನಿಂತುಕೊಂಡು ಸಮೃದ್ಧ ಸಮಾಜ ಕಟ್ಟಲು ಒಂದಾದರು. ಭವ್ಯ ಪರಂಪರೆ ಉಳಿಸಲು ಮುಂದಾದರು. ಧರ್ಮಗುರು ಬಸವಣ್ಣನವರನ್ನು ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಎಂದು ಕರ್ನಾಟಕ ಘನ ಸರ್ಕಾರದ ಜನಪರ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಘೋಷಿಸಿ ಒಂದು ವರ್ಷ ತುಂಬಿದ ಶುಭ ಸಂದರ್ಭದಲ್ಲಿ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಿಗೆ ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟದಿಂದ ಅನಂತ ಶರಣು ಶರಣಾರ್ಥಿಗಳು. ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟದ ಪೂಜ್ಯರೆಲ್ಲ ಬಸವ ಸಂಸ್ಕೃತಿ ಅಭಿಯಾನವನ್ನು ನೆರವೇರಿಸಲು ಸಜ್ಜಾದರು. ಅಂತೆಯೇ ಬಸವ ಸಂಸ್ಕೃತಿ ಅಭಿಯಾನವು ಅತ್ಯಂತ ಅಭಿಮಾನದಿಂದ ಆರಂಭಗೊಂಡಿತು. ವಿಶ್ವಗುರು ಬಸವಣ್ಣನವರು ಜನಿಸಿದ ಬಸವನ ಬಾಗೇವಾಡಿಯಲ್ಲಿ ಬಸವ ಭಾಗ್ಯೋದಯವಾಯಿತು. ಕಲಬುರಗಿ ಕಲ್ಯಾಣವಾಯಿತು. ಬೀದರಿನಲ್ಲಿ ಬಸವನ ಬೆಳಕು ಬೀರಿತು. ಯಾದಗಿರಿಯು ಬಸವಗಿರಿಯಾಯಿತು, ಶರಣ ಸಿರಿಯಾಯಿತು. ರಾಯಚೂರಿನ ತುಂಬ ಶರಣ ತತ್ವ ರಾರಾಜಿಸಿತು. ಬಳ್ಳಾರಿಯಲ್ಲಿ ಬಸವನ ಬಳ್ಳಿ ಹಬ್ಬಿತು. ವಿಜಯನಗರದಲ್ಲಿ ವಚನ ವಿಜಯೋತ್ಸವವಾಯಿತು. ಕೊಪ್ಪಳದಲ್ಲಿ ವಚನಾಭಿಮಾನ ಕೊನರಿತು. ಗದುಗಿನಲ್ಲಿ ಬಸವ ಸಂಸ್ಕೃತಿ ಅಭಿಯಾನವು ಗರಿಗೆದರಿತು. ಬಾಗಲಕೋಟೆಯು ಬಸವನ ಕೋಟೆಯಾಯಿತು. ಬೆಳಗಾವಿಯಲ್ಲಿ ಬಸವನ ಬೆಳಗು ಭವ್ಯವಾಗಿ ಬೆಳಗಿತು. ಧಾರವಾಡದಲ್ಲಿ ವಚನ ಧಾರೆ ಸುರಿಯಿತು. ಉತ್ತರ ಕನ್ನಡದಲ್ಲಿ ವಚನ ತತ್ವ ಎತ್ತರಗೊಂಡಿತು. ಹಾವೇರಿಯು ವಚನದ ಕಾವೇರಿಯಾಯಿತು. ದಾವಣಗೆರೆಯು ಶರಣರ ಕೇರಿಯಾಯಿತು. ಚಿತ್ರದುರ್ಗದಲ್ಲಿ ವಚನ ಜೈಂಕಾರಗೊಂಡು ಬಸವ ಓಂಕಾರ ಮೊಳಗಿತು. ಶಿವಮೊಗ್ಗೆಯಲ್ಲಿ ಶರಣ ತತ್ವದ ಸುಗ್ಗಿಯಾಯಿತು. ಉಡುಪಿಯಲ್ಲಿ ವಚನಗಳ ಉದಾತ್ತ ಮೌಲ್ಯಗಳ ಅನಾವರಣವಾಯಿತು. ಮಂಗಳೂರು ಮಂಗಳಮಯವಾಯಿತು. ಚಿಕ್ಕಮಗಳೂರು ಚೊಕ್ಕದಾದ ಬಸವ ಸಂದೇಶ ನೀಡಿತು. ಹಾಸನದಲ್ಲಿ ಶೂನ್ಯ ಸಿಂಹಾಸನದ ಕುರಿತು ಚಿಂತನೆಯಾಯಿತು. ಕೊಡಗಿನ ಪರಿಸರವು ಶರಣರ ಸೊಗಡಿನಿಂದ ಕಳೆಗಟ್ಟಿತು. ಮೈಸೂರಿನಲ್ಲಿ ತೇಲಿ ಬಂದ ಚಿಂತನೆಗಳು ಮೈಮನ ಸೂರೆಗೊಂಡವು. ಚಾಮರಾಜನಗರವು ಅಕ್ಷರಶಃ ಬಸವರಾಜ ನಗರವಾಯಿತು. ಮಂಡ್ಯದಲ್ಲಿ ಶೂನ್ಯ ತತ್ವದ ಮಂಡನೆಯಾಯಿತು. ರಾಮನಗರವು ಶರಣ ಸಿದ್ಧಾಂತದ ಆಗರವಾಯಿತು. ತುಮಕೂರಿನ ತುಂಬೆಲ್ಲ ದಾಸೋಹ ತತ್ವದ ಪರಿಮಳ ಪಸರಿಸಿತು. ಕೋಲಾರದಲ್ಲಿ ಬಸವ ಸಂಸ್ಕೃತಿ ಅಭಿಯಾನಕ್ಕೆ ಶುಭ ಕೋರಲಾಯಿತು. ಬೆಂಗಳೂರು ಗ್ರಾಮಾಂತರದ ನೆಲಮಂಗಲದ ಸದ್ಭಕ್ತರು ವಚನ ಸಂವಾದ ಕಾರ್ಯಕ್ರಮಕ್ಕೆ ಮಂಗಲ ಹಾಡಿದರು. ಅಭಿಯಾನದುದ್ದಕ್ಕೂ ನೆರವೇರಿದ ವಚನ ಸಂವಾದ ಕಾರ್ಯಕ್ರಮವು ಸಾವಿರಾರು ಮಕ್ಕಳ, ಯುವಕರ ಅನೇಕರ ಸಮಸ್ಯೆ ಸವಾಲುಗಳಿಗೆ ಪರಿಹಾರ ನೀಡಿತು. ಸಾಮರಸ್ಯದ ಪಾದಯಾತ್ರೆಯು ಜೈತ್ರ ಯಾತ್ರೆಯಾಯಿತು. ಪೂಜ್ಯರು, ಶರಣರು, ಚಿಂತಕರು, ಅನುಭಾವಿಗಳು, ಸಾಹಿತಿಗಳು ತಮ್ಮ ಮನೋಜ್ಞ ಮಾತುಗಳ ಮೂಲಕ ಅನುಭಾವ ಸಂದೇಶಗಳನ್ನು ಜನಮಾನಸಕ್ಕೆ ಎಡೆ ಮಾಡಿದರು. ಸಾಣೆಹಳ್ಳಿಯ ಶ್ರೀ ಶಿವಕುಮಾರ ಕಲಾ ಸಂಘದ ಉದಯೋನ್ಮುಖ ಕಲಾವಿದರು ಜಂಗಮದೆಡೆಗೆ ನಾಟಕದ ಮೂಲಕ ಶರಣ ತತ್ವ ಪ್ರಸಾರಗೊಳಿಸಿದರು. ಹೀಗೆ ಅನೇಕ ವಿನೂತನ, ವಿಧಾಯಕ ವಿಶೇಷ ಕಾರ್ಯಕ್ರಮಗಳ ಮೂಲಕ ಬಸವ ಸಂಸ್ಕೃತಿ ಅಭಿಯಾನವು ಕನ್ನಡ ನೆಲದ ತುಂಬೆಲ್ಲ ಹೊಸ ಸಂಚಲನವನ್ನೇ ಸೃಷ್ಟಿ ಮಾಡಿತು. ಶರಣ ತತ್ವ ಪ್ರಸಾರಕ್ಕೆ ಪುಷ್ಟಿ ನೀಡಿತು. ಬಸವ ಸಂಸ್ಕೃತಿ ಅಭಿಯಾನದ ಯಶಸ್ಸಿಗಾಗಿ ಹಗಲಿರುಳೂ ಶ್ರಮಿಸಿದವರು ಅನೇಕ ಪರಮ ಪೂಜ್ಯರು, ಸಮಾಜ ಸೇವಕರು, ಬಸವ ಪರ ಸಂಘಟನೆಗಳು, ವಚನ ಟಿವಿ ಸಿಬ್ಬಂದಿಯವರು, ಸಂಗೀತ ಕಲಾವಿದರು, ಇವರೆಲ್ಲರಿಗೂ ನಮ್ಮ ಹೃದಯಾಂತರಾಳದ ಶರಣು ಶರಣಾರ್ಥಿಗಳು. ಬೆಂಗಳೂರು ಮಹಾನಗರದಲ್ಲಿ ಐತಿಹಾಸಿಕವಾಗಿ ಜರುಗುತ್ತಿರುವ ಬಸವ ಸಂಸ್ಕೃತಿ ಅಭಿಯಾನದ ಸಮಾರೋಪ ಸಮಾರಂಭವು ಸುವರ್ಣಾಕ್ಷರಗಳಲ್ಲಿ ಬರೆದಿಡುವಂತಾಯಿತು. ಹೌದು, ಮಹಾಮಹಿಮ ಸಂಗನ ಬಸವಣ್ಣನು ಎನಗೆಯೂ ಗುರು, ನಿನಗೆಯೂ ಗುರು, ಜಗವೆಲ್ಲಕ್ಕೆಯೂ ಗುರುಕಾನ ಗುಹೇಶ್ವರ ಎಂದು ಅನಾದಿ ನಿರಂಜನ ಜಗದ್ಗುರುಗಳಾದ ಶ್ರೀ ಅಲ್ಲಮ ಪ್ರಭುದೇವರೇ ಅರುಹಿರುವಾಗ ಶರಣ ಬಂಧುಗಳೇ, ಬನ್ನಿ ನಾವೆಲ್ಲ ಬಸವ ತತ್ವದಲ್ಲಿಯೇ ಮುನ್ನಡೆದು ವಿಶ್ವ ಪಥಿಕರಾಗೋಣ. ದೂರದ ಊರುಗಳಿಂದ ಬೆಂಗಳೂರಿಗೆ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ ತಮಗೆಲ್ಲರಿಗೂ ಅನಂತ ಶರಣು ಶರಣಾರ್ಥಿ.
ಇದೀಗ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಇಳಕಲ್ಲಿನ ಪರಮ ಪೂಜ್ಯರು ಇದೀಗ ಆಶೀರ್ವಚನವನ್ನ ದಯಪಾಲಿಸಬೇಕು. ಇಳಕಲ್ಲಿನ.